ಚುನಾವಣೆಯಲ್ಲಿ ಭಾಳ ಬಿರುಸಿನ ಮತದಾನ ಆಯಿತು, ಭಾಳ ಒಂದು ಪೈಪೋಟಿನೂ ಇತ್ತು. ಹಾಗಾಗಿ ಇವತ್ತು ಡಾಕ್ಟರ್ ಸುಧಾಕರ್ ಅವರ ನೇತೃತ್ವದಲ್ಲಿ ಎನ್ ಡಿ ಎ ಪಕ್ಷದ ಅಭ್ಯರ್ಥಿಗಳು ಎಲ್ಲವನ್ನೂ ಗೆದ್ದಿದ್ದಾರೆ. ಆದರೆ ಒಂದು ಸ್ಥಾನ ಮಾತ್ರ ಸೋತಿದ್ದೀವಿ, ಅದು ತುಂಬ ನೋವಿದೆ. ಆದರೂ ಕೂಡ ಇವತ್ತು ಎಲ್ಲ ಸ್ಥಾನಗಳನ್ನು ಗೆದ್ದಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಏನು ಎನ್ ಡಿ ಎ ಮೈತ್ರಿ ಪಕ್ಷದಲ್ಲಿ ಕಳೆದ ಒಂದು ನಾಲ್ಕು ತಿಂಗಳಿಂದ ಭೂ ಅಭಿವೃದ್ಧಿ ಬ್ಯಾಂಕಿನ ಚುನಾವಣೆಯನ್ನು ಮಾಡಿದ್ದೀವಿ. ಅಲ್ಲಿ ಕೂಡ ಎಲ್ಲ ಸ್ಥಾನಗಳನ್ನು ಗೆದ್ದು ಒಂದು ನಮ್ಮಿಂದ ಹೋಗಿರೋ ಅಭ್ಯರ್ಥಿನೇ ಕಾಂಗ್ರೆಸ್ಗೆ ಹೋದಾಗ ಒಂದು ಸ್ಥಾನ ಅವ್ರಿಗೆ ಹೋಗಿದೆ. ಚುನಾವಣೆ ನಡೆದಂಥ ಎಲ್ಲ ಸ್ಥಾನ ಗೆದ್ದಿದ್ದೀವಿ. ಹಾಗಾಗಿ ಸ್ಥಳೀಯ ಸಂಸ್ಥೆಗಳಲ್ಲಿ, ಅದರಲ್ಲೂ ರೈತರ ಸಂಸ್ಥೆಗಳಿಗೆ, ರೈತರ ಸಂಸ್ಥೆಗಳಲ್ಲಿ ಡಾಕ್ಟರ್ ಸುಧಾಕರ್ ಅವರು ಇವತ್ತೇನು ಚಿಕ್ಕಬಳ್ಳಾಪುರ ತಾಲೂಕಿಗೆ ರೈತರಿಗೆ ಮಾಡಿರ್ತಕ್ಕಂಥ ಒಂದು ಕೊಡುಗೆ, ಇವತ್ತು ಎಲ್ಲ ಕೆರೆಗಳಿಗೆ ಕೆರೆಗಳಿಗೆ ನೀರನ್ನು ತುಂಬಿಸಿರ್ತಕ್ಕಂಥದ್ದು, ಅದೇ ಭೂ ಅಭಿವೃದ್ಧಿ ಬ್ಯಾಂಕಿನ ಒಂದು ಕಟ್ಟಡ, ಅದು ಜಾಗ ಮೊದಲು ಆ ಒಂದು ಬ್ಯಾಂಕಿನ ಹೆಸರಲ್ಲಿ ಇರಲಿಲ್ಲ. ಆ ಒಂದು ಬ್ಯಾಂಕಿನ ಹೆಸರಿಗೆ ಕ್ಯಾಬಿನೆಟಲ್ಲಿತ್ತು ಇಟ್ಟು ಆ ಒಂದು ಬ್ಯಾಂಕಿನ ಪೂರ್ತಿ ಮೈದಾನವನ್ನು ಆ ಬ್ಯಾಂಕಿನ ಹೆಸರಿಗೆ ಮಾಡಿಸಿ ಇವತ್ತು ಸುಮಾರು ಕೋಟ್ಯಾಂತರ ರೂಪಾಯಿ ಕಟ್ಟಡವನ್ನು ಕಟ್ಟಿ ಇವತ್ತು ರೈತರಿಗೆ ಅದು ನೀಡಿದ್ದಾರೆ. ಅದೇ ರೀತಿ T A P C M S ಅಲ್ಲೂ ಕೂಡ ಇವತ್ತು ಗೊಬ್ಬರ ಇರ್ಬೋದು, ಕ್ರಿಮಿನಾಶಕಗಳಿರ್ಬೋದು, ಇನ್ನೂ ಅನೇಕ ಸವಲತ್ತುಗಳು ಅಲ್ಲಿ ಸಿಗ್ತದೆ. ಅದು ರೈತರ ಸಂಸ್ಥೆ. ಇವತ್ತು ರೈತರು ಇವತ್ತು ಡಾಕ್ಟರ್ ಸುಧಾಕರ್ ಅವರ ಪರವಾಗಿ, ಎನ್ ಡಿ ಎ ಪರವಾಗಿ, ಅದರಲ್ಲೂ ಭಾರತೀಯ ಜನತಾ ಪಕ್ಷ ಮತ್ತು ಬಿ ಜೆ ಪಿ ಮೈತ್ರಿನ ಒಪ್ಕೊಂಡಿದ್ದಾರೆ ಅಂತ ನಾನಾದರೂ ಇವತ್ತು ಅಂದ್ಕೊಂಡು ಎಲ್ಲ ರೈತಾಪಿ ಜನರಿಗೆ ಯಾರು ನಮ್ಮ ಪಕ್ಷಕ್ಕೆ ಮತಗಳನ್ನು ಕೊಟ್ಟು ಹೆಚ್ಚಿನ ಬಹುಮತದಿಂದ ನಮ್ಮೆಲ್ಲ ಅಭ್ಯರ್ಥಿಗಳನ್ನು ಗೆಲ್ಲಿಸಿದ್ದಾರೆ ಅವರಿಗೆ ನಾನು ಪಕ್ಷದ ಪರವಾಗಿ, ಎನ್ ಡಿ ಎ ಮೈತ್ರಿಕೂಟದ ಪರವಾಗಿ, ಹಾಗೂ ಡಾಕ್ಟರ್ ಸುಧಾಕರ್ ಅವರ ಪರವಾಗಿ ಕೂಡ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.